ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಭೂತಿಹಳ್ಳಿ ರೈತರಿಗೆ ನೀರಿನ ಬವಣೆ ಬಗೆಹರಿಸುವುದು ಯಾವಾಗ? ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಹೃದಯ ಭಾಗದಲ್ಲಿರುವ 2 ಕಿಲೋಮೀಟರ್ ಹತ್ತಿರದಲ್ಲಿರುವ ವಿಭೂತಿಹಳ್ಳಿ ಗ್ರಾಮದ ದಲಿತ ಮಹಿಳೆಯರಿಗೆ ನೀರಿನ ಬವಣೆ ಬಗೆಹರಿಸುವುದು ಯಾವಾಗ? ಅಲ್ಲಿನ ದಲಿತರು ದಿನನಿತ್ಯ ತಮ್ಮ ಜೀವನೋಪಾಯಕ್ಕಾಗಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ವಿಭೂತಿಹಳ್ಳಿಯ ಎಲ್ಲಾ ಸವಣಿಯರಿಗೆ ನೀರಿನ ಸೌಭಾಗ್ಯವಿದ್ದು, ಹಗಲು ರಾತ್ರಿ ಎನ್ನದೇ ನೀರು ಪ್ರತಿ ಮನೆಗೂ ಸೌಕರ್ಯವಿದೆ. ಅಲ್ಲಿನ ದಲಿತರಿಗೆ ಮಾತ್ರ ನೀಡಿರುವುದಿಲ್ಲ. ರಾತ್ರಿ 9ರಿಂದ 3 ಗಂಟೆವರೆಗೂ ನೀರು ತೆಗೆದುಕೊಳ್ಳುವ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಕೂಡಲೇ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ದಲಿತ ಮಹಿಳೆಯರಿಗೆ ನೀರಿನ ಸೌಕರ್ಯವನ್ನ ನೀಡುವಂತೆ ಅಲ್ಲಿನ ದಲಿತ ಮಹಿಳೆಯರು ಅಧಿಕಾರಿಗಳ ವಿರುದ್ಧ ಹಾಗೂ ಶಾಸಕರ ವಿರುದ್ಧ ಹಿಡೀ ಶಾಪವನ್ನ ಹಾಕ್ತಿದ್ದಾರೆ. ದಿನನಿತ್ಯ ಇದೇ ಪರಿಸ್ಥಿತಿಯಲ್ಲಿ ಈ ಬೇಸಿಗೆಯಲ್ಲಿ ನೀರಿಗಾಗಿ ತಮ್ಮ ನಿದ್ದೆ ಕೆಡಿಸಿಕೊಂಡು ನೀರು ತುಂಬುವುದು ಒಂದು ದೊಡ್ಡ ಕೆಲಸವಾಗಿದೆ. ಇದಕ್ಕೆ ಮುಕ್ತಿ ಯಾವಾಗ ಎನ್ನುವುದು ಯಕ್ಷಪ್ರಶ್ನೆಯಾಗಿದೆ. ಕೂಡಲೇ ಈಗಲಾದರೂ ಎಚ್ಚೆತ್ತು ನೀರಿನ ಬವಣೆಯನ್ನ ತುಂಬಿಸುವ ಕಾರ್ಯ ಮಾಡಬೇಕೆಂದು ವಿಭೂತಿಹಳ್ಳಿಯ ಮಹಿಳೆಯರ ಆಗ್ರಹವಾಗಿದೆ. ಇಲ್ಲವಾದ್ರೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಅಹೋರಾತ್ರಿ ಧರಣಿ ಮಾಡುವುದಾಗಿ ಅಧಿಕಾರಿಗಳಿಗೆ ಮಹಿಳೆಯರು ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿ ಸಿದ್ದು ಪತ್ತೆದಾರ್, ನ್ಯೂಸ್ 26 ಕನ್ನಡ, ಶಹಾಪುರ.
ಸ್ವಲ್ಪ ಲೈಟ್ ಹಾಕು ಇವನು ಆ ಕಡೆ ಕಾಣ.
ಪಂಚಾಯತ್ ಅಧಿಕಾರಿಗಳಿಗೆ ಗಮನಕ್ಕೆ ತಂದೀವ್ರಿ. ಗಮನಕ್ಕೆ ತಂದ್ರೂ ಅವ್ರು ಏನು ಕೇರ್ ಮಾಡಿಲ್ಲ. ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಅವ್ರನ್ನ ಏನು ಕೇರ್ ಮಾಡಕ್ಕೆ ತೇನತ್ತಿಲ್ಲ. ಇವಾಗ PDO ಭೇಟಿಯಾಗಿ ಬಂದ್ವಿ, ನೀರಿನ ಟ್ಯಾಂಕಿನ ವ್ಯವಸ್ಥೆ ಮಾಡ್ತಂತಂದ್ರು ನೀರಿನ ಟ್ಯಾಂಕಿನ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ. ಈಗ ರಾತ್ರಿ ಆಗಲು ಏನದ, ರಾತ್ರಿ ಚಂತನ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿ ಬರ್ತಾರೆ. ರಾತ್ರಿ ಬಾರ್ಲಿದ್ದ 1 ಗಂಟೆ ತನಕ ನೀರು ತರ್ತಾರೆ, 3 ಗಂಟೆ ತನಕ ಆತಾವ.
3 ಗಂಟೆ ತನ ಅಂದ್ರ
ಈಗ ಎಸ್ ಸಿ ವಾಡಿಗೆ ಭಾಳ ತೊಂದರೆ ಆಗ್ಯದ.
ಈ ಕಡೆ ಊರಾಗೆಲ್ಲ ನೀರ್ ಬರ್ತಾವ ಸರ್.
ಈಗ ಎಲ್ಲ ಕಡೆಗೆ ಏನದ, ನೀರು ಬಿಟ್ರೆ ಏನದ, ಎಲ್ಲ ಕಡೆಗೆ ನೀರು ತೊಗೊಂಬಂದು ಅದು ಮೋಟ್ರ್ ಹಚ್ಚಿ ನೀರು ತೊಗೊಂತಾರ ಪ್ರತಿಯೊಬ್ಬರು. ಹಂಗೆ ಸಮಸ್ಯೆ ಆಗ್ಯದ. ಭಾಳ ತೊಂದರೆ ಆಗ್ಯದ. ಈಗ ಏನದ ಅದು ಯಾವ್ದಪ್ಪ
ಮನೆ ಮನೆಗೆ ಜೈ ಮನೆ ಮನೆ ಆದದ್ದನ್ನು ಉಪಯೋಗ ಇಲ್ಲ.
ಆದದನ್ನು ಉಪಯೋಗ ಇಲ್ಲ ಅದು.
ಅದಿನ್ನ ಸ್ಟಾರ್ಟ ಇಲ್ಲ.
ನಮಗೇನು ಸಂಬಂಧನೇ ಆಗಿಲ್ಲ, ಇನ್ನೂ ನೀರನ್ನ ಬಿಟ್ಟಿಲ್ಲ ಅದು.
ಒಂದ್ ವರ್ಷ ಆಯ್ತು ಸರ್ ಅದನ್ನ ಮನೆ ಮನೆ ನಳ ಮಾಡಿ.
ಒಂದು ವರ್ಷ ಆಯ್ತು ಅದು ಮಾಡಿ ಮಾಡಿ ಎಲ್ಲ ಸಾಕಾಗಿ ಹೋಗ್ಯದ. ಅದು ನೋಡ್ಕೇಸಿ ಒಂದು ನಳನು ಮೂವ್ ಆಗಿಲ್ಲ.
ಮನೆ ಮುಂದೆ ನಳನೇ ಮುರಿದು ಹೋದವು, ಮುರಿದು ಹೋದ್ರೆ ಇನ್ನ ನೀರು ಬಂದಿಲ್ಲ.
ಈಗೆಲ್ಲ ಸ್ಥಳೀಯ ಶಾಸಕರ ಗಮನಕ್ಕೆ ಏನಾದರೂ ನೀವು ತಂದಿದ್ದೀರಾ?
ಬರೀ ಶಾಸಕರ ಗಮನಕ್ಕೆ ತಂದೇವ್ರಿ. ಪೇಪರ್ ಸ್ಟೇಟ್ಮೆಂಟ್ನ ಆಗ್ಯದ.
ಹಾಂ.
ಪೇಪರ್ ಸ್ಟೇಟ್ಮೆಂಟ್ ಅವ್ರು ನೀಲಪ್ಪ ಆದಿ ಮನೆಯವ್ರು ಕೊಟ್ಟಾರ ಅದನ್ನು. ನಮ್ಮ ನೀಲಪ್ಪ ಆದಿ ಮನೆಯವ್ರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾರ, ಎಲ್ಲ ಪೇಪರ್ ಸ್ಟೇಟ್ಮೆಂಟ್ ಬಂದು ಅದ್ರ ಗಮನಕ್ಕೆ ತೊಗೊಂಡಿಲ್ಲ PDO ಅವರು.
ಇಲ್ಲ,
ನೀರಿಲ್ಲ ಅಂದ್ರ ಸರ್, ಒಟ್ಟ
ಪಂಚಾಯತ್ ಅವ್ರನ್ನ ಏನು ಕೇಳಕ್
ಆಫೀಸರ್ನು ಬಂದಾರ, ನೋಡ್ಯಾರ,
ಬೋರ್ವೆಲ್ದಲ್ಲಿ ನೀರೇ ಇಲ್ಲ,
ತೇನತ್ತಿಲ್ಲ.
ಹೋಗಿದಿಂದ ಏನಿಲ್ಲ.
ನಾವೇನ್ ಮಾಡಮ್ಮು?
ಮತ್ತೆ 15 ದಿನ ವಾರ ಆಯ್ತು ರೀ ಬಂದು ಮತ್ತೆ ಹೋಗಿ ನೋಡಿ.
ನೀರಿಲ್ಲ, ನಾವೇನ್ ಮಾಡಮ್ಮು? ಇದೇ ಹಿಂಗ್ ಹೇಳ್ತಾರ. ಹೌದಮ್ಮ, ಬೋರ್ವೆಲ್ದಲ್ಲಿ ನೀರಿದ್ರ ಬಿಡ್ಬೇಕಾಗ್ತದಲ್ಲ.
ತಮ್ಮ ಹೆಸರು?
ಏನಂತ ಸೋಮಣ್ಣ ರೀ.
ತಮ್ಮ ಹೆಸರು?
ಏನಮ್ಮ, ಏನ್ ಸಮಸ್ಯೆ ಆಗಿದೆ ಈಗ?
ಸರ್, ನಮ್ಗೆ ನೀರು ಭಾಳ ಸಮಸ್ಯೆ ಅದ್ರಿ. ರಾತ್ರಿ ಎಲ್ಲ ನಿಂತಿಲ್ಲ, ಚಂತನ ದುಡಿಯಕ್ಕೆ ಹೋಗ್ತೀವಿ. ರಾತ್ರಿ ಎಲ್ಲ ನೀರಿಲ್ಲ. ರಾತ್ರಿ 11, 12ಕ್ಕೆ ನೀರು ಬರ್ತದೆ ಗುಮ್ಮಿಗೆ. ಮತ್ತೆ ನಾವು 3 ಗಂಟೆ 4 ಗಂಟೆ ತನಕ ರಾತ್ರಿ ನೀರು ತರ್ತೀವಿ. ಬೆಳಗ್ಗೆ ನೀರು ಸಿಗೋದಿಲ್ಲ ಇಲ್ಲಿ.
ಯಾಕೆ ಸಿಗಲ್ಲಮ್ಮ ಬೆಳಗ್ಗೆ?
ಬೆಳಿಗ್ಗೆ ಊರಕ್ಕ ಅಲ್ಲೆಲ್ಲ ಮೋಟ್ರ್ ಹಚ್ಚಿ ನೀರು ತಗೋತಾರ ಸರ್. ಮನೆ ಮನೆಗೆ ಒಂದು ನಳ ಆಗ್ಯದ, ಅವ್ರವ್ರ ಮೋಟ್ರ್ ಹಚ್ಕೊಂಡ್ ಅವ್ರು ತುಂಬ್ಕೊಂತಾರ. ನಮ್ಗೆ ನೀರು ಬಿಡೋದಿಲ್ಲ. ಅವರೆಲ್ಲ ಮೋಟ್ರ್ ಹಚ್ಕೊಂಡ್ ತಗೊಂತಾರ, ಈ ಕಡೆ ಗುಮ್ಮಿಗೆ ನೀರು ಬರೋದಿಲ್ಲ.
ನೀವು ಯಾರಾದರೂ ನಿಮ್ಮ ಮೆಂಬರ್ಗಳಿಗೆ ಯಾರಿಗೆ ಏನಾದ್ರು ಗಮನ ಕರ್ಸಿರೇನಮ್ಮ?
ಎಲ್ಲ ಹೇಳಿವ್ರಿ ಸರ್, ಪಂಚಾಯತಿಗೆ ಹೋಗಿವಿ, ಎಲ್ಲರಿಗೆ ಹೇಳಿವಿ. ಹೇಳಿದ್ರ ಬೋರ್ಲಲ್ಲಿ ನೀರಿಲ್ಲ, ನೀರು ಬೋರ್ದಲ್ಲಿ ನೀರು ಬರ್ತದ ಅಂತ ಹೇಳ್ತಾರ.
ಮತ್ತೆ ಈಗ ಪರಿಹಾರ ಮೇಲೆ ಮೇಲೆ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ನೀವು?
ನಾವು ಮೇಲ್ ಅಧಿಕಾರಿ
ತಂದದ್ರಿ, ಎಲ್ಲ ತಗೊಂಡು ಬಂದದ್ರಿ. ತಂದ್ರೆ ಯಾವ್ದು ಪ್ರಯೋಜನ ಆಗಿಲ್ಲ.
ಸ್ಟೇಟ್ಮೆಂಟ್ ಕೊಟ್ಟದ್ರಿ.
ಹೋಗಿಲ್ಲ, ನಮ್ಮ ಗಂಡ್ಮಕ್ಳು ಎಲ್ಲ
ಆಗ್ಯದ, ಸಿದ್ದರಾಮಯ್ಯ ತನ ಆಗ್ಯದ.
ಪ್ರಯೋಜನವಾಗಿಲ್ಲ.
ಏರಿಯಾದಲ್ಲಿ ನಮ್ಮ ಗಂಡ್ಮಕ್ಳೆಲ್ಲ ಹೋಗಿದ್ರು, ನಾವಂದ್ರೆ ಹೋಗಿಲ್ಲ. ನಾವು ಇಲ್ಲೇ ಪಂಚಾಯತಿಗೆ ಹೋಗಿರಿ ಸರ್. ಏನನ್ನ ವ್ಯವಸ್ಥೆ ಮಾಡಿ ಕೊಡ್ತೀವಿ ಅಂದ್ರೆ ಅವ್ರು PDO ಸರ್ಗಳು ನಿನ್ನವರೆಗೆ ಏನು ಮಾಡಿ ಕೊಟ್ಟಿಲ್ಲ ನಮ್ಗೆ.
ತಮ್ಮ ಹೆಸರಮ್ಮ?
ನಮ್ಮ ಹೆಸರು ಮಲ್ಲಮ್ಮ ರೀ.
ಮಕ್ಕಳು ಎಬ್ಕೊಂಡ್ ಬರ್ತೀವಿ ನೀರಿಗೆ.
ಅದ್ರಾಗ ಕೊಡ ಹೊತ್ಕೊಂಡ್ ಗಸಕ್ಕನ್ ದಾಟೇನಂದ್ರ ಸ್ವತಂತ್ರ ಇಲ್ಲ.
ಇಲ್ಲ, ಈ ನೀರು ಚಂದ ಬಂಡ್ ಬಿಗ ಬಿದ್ದಿದ್ರ ಅಣ್ಣ ಹಂಗೆ
ಏನ್ ಮಾಡಕ್ ಬರಲ್ಲ, ಅನಿವಾರ್ಯ ಬಂದಂಗ ಟೈಮ್ ಬಂದಂಗ ಹೋಗ್ಬೇಕಲ್ಲ, ಏನ್ ಮಾಡ್ತೀವಿ? ಇಲ್ಲ ಇಲ್ಲ, ಟೈಮ್ ಹಂಗ ಆದ್ ನಾನು ನೋಡಿನಿ, ಮೊನ್ನೆ ನೋಡಿನಿ, ನೋಡಿದ ಸಲುವಾಗೇನೆ ಹೇಳಕತ್ತೀನಿ. ನೋಡಿ, ನಾನೇ ನೋಡೀನಿ. ನೀರಿಗೆ ಯಾಕಂತ ಅವರು ಇವರಲ್ಲ ಇನ್ನುವರೆಗೆ ಆದ ನೀನ್ ಕೊಡದಾಗ್ಲಿಂದ ಎತ್ತಿ ಹಾಕನಂತ ಕಾಲ ಹೋಗ್ಬಿಟ್ರೆ ಇನ್ನ ಎತ್ತಿ ಹಾಕಂತ ಪೋಷನ್ ಬಂದು ಬಂದಾಗ ನಮ್ದು ಎಂತ ಕರ್ಮ ಅಂತ ನಾ ವಿಚಾರ ಮಾಡಕತ್ತೀನಿ. ಆ ಪೋಷನ್ ಹಂಗದ.
ಏನ್ ದೇವ್ರ ನಮಸ್ಕಾರ ರೀ ಸರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.